ತುಮಕೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಏಕಾಏಕಿ ದಾಳಿ ಮಾಡಿದ್ದಾರೆ. ತುಮಕೂರು ಗ್ರಾಮಾಂತರ ಪಿಎಸ್ಐ ಚೇತನ್ ಕುಮಾರ್ ಲೋಕ ಬಲೆಗೆ ಬಿದ್ದಿದ್ದಾರೆ. ಯಾಕಂದ್ರೆ ನಾಗೇಶ್ ಎಂಬುವವರಿಗೆ ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಂತಹ ಚೇತನ್ ಕುಮಾರ್ ಈಗ ಲೋಕ ಬಲೆಗೆ ಬಿದ್ದಿದ್ದಾರೆ. ತುಮಕೂರು ಗ್ರಾಮಾಂತರ ಪಿಎಸ್ಐ ನಾಗೇಶ್ ಎಂಬುವವರಿಗೆ ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಚೇತನ್ ಕುಮಾರ್ ಕಾರನ್ನ ವಶಕ್ಕೆ ಪಡೆದುಕೊಂಡಿದ್ದ ಗ್ರಾಮಾಂತರ ಠಾಣೆಯ ಪಿಎಸ್ಐ ಬಳಿಕ ಕಾರು ಬಿಡಲು ಒಂದು ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ದ ಚೇತನ್ ಹಣ ಕೊಡದಿದ್ರೆ ಗಾಂಜಾ ಕೇಸ್ನಲ್ಲಿ ಬುಕ್ ಮಾಡುವೆ ಅಂತ ಬೆದರಿಕೆ ಹಾಕಿದ್ರು. ಈ ಬಗ್ಗೆ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ದ ನಾಗೇಶ್ ಪಿಎಸ್ಐ ಚೇತನ್ ಕುಮಾರ್ ವಶಕ್ಕೆ ಪಡೆದಿದ್ದಾರೆ ಲೋಕಾಯುಕ್ತ ಪೊಲೀಸರು. ಎಸ್, ತುಮಕೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ನಡೆದಿದೆ. ಏನು ತುಮಕೂರು ಗ್ರಾಮಾಂತರ ಪಿಎಸ್ಐ ಚೇತನ್ ಕುಮಾರ್ ಲೋಕ ಬಲೆಗೆ ಬಿದ್ದಿದ್ದಾರೆ ಈಗ. ಯಾಕಂದ್ರೆ ನಾಗೇಶ್ ಎಂಬುವವರಿಗೆ ಒಂದು ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಚೇತನ್ ಕುಮಾರ್. ಕೆಸರ ಏನು ಕೆಸರುಮಡು ಗ್ರಾಮದ ಬಳಿ ಮೂರು ದಿನಗಳ ಹಿಂದೆ ಕಾರನ್ನ ಬಿಟ್ಟು ಹೋಗಿದ್ದ ನಾಗೇಶ್ಗೆ ಕಾರನ್ನ ವಶಕ್ಕೆ ಪಡೆದುಕೊಂಡಿದ್ದ ಗ್ರಾಮಾಂತರ ಠಾಣಾ ಪಿಎಸ್ಐ ಚೇತನ್ ಬಳಿಕ ಕಾರನ್ನ ಬಿಡುವಾಗ ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಪಿಎಸ್ಐ ಚೇತನ್ ಕುಮಾರ್. ಹಣ ಕೊಡದಿದ್ರೆ ನಿನ್ನ ಗಾಂಜಾ ಕೇಸ್ನಲ್ಲಿ ಬುಕ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ರು. ಈ ಬಗ್ಗೆ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದಂತಹ ನಾಗೇಶ್ ತಕ್ಷಣವೇ ಪಿಎಸ್ಐ ಚೇತನ್ ಕುಮಾರ್ನನ್ನ ವಶಕ್ಕೆ ಪಡೆದು ಲೋಕಾಯುಕ್ತರು ಲೋಕಾಯುಕ್ತ ಪೊಲೀಸರು ಒಂದಷ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತಕ್ಷಣವೇ ಇಮಿಡಿಯೇಟ್ಲಿ ಕೊಟ್ಟಂತಹ ದೂರಿನ ಅನ್ವಯದಾಡಿ ಈಗ ಲೋಕಾಯುಕ್ತ ಬಲೆ ಬೀಸಿದೆ ಪಿಎಸ್ಐ ಚೇತನ್ ಕುಮಾರ್ಗೆ. ಒಂದು ಲಕ್ಷಕ್ಕೆ ಬೇಡಿಕೆಯನ್ನು ಇಟ್ಟಿದ್ದಾರೆ ಕಾರನ್ನ ಬಿಡಿಸ್ಕೊಳ್ಳೋದಕ್ಕೆ ಅಂತಂದ್ರೆ ನಿಜಕ್ಕೂ ಇದು ನಡೆದಿರುವಂಥದ್ದು ಅಧಿಕಾರಿಗಳ ದಾಳಿಯಿಂದ ಈಗ ಏನು ತುಮಕೂರು ಗ್ರಾಮಾಂತರ P S I Chetan Kumar ಲೋಕ ಬಲೆಗೆ ಬಿದ್ದಿದ್ದಾರೆ, ಶಾಕ್ ಆಗಿದ್ದಾರೆ. ಯಾಕೆ ಲೋಕಾಯುಕ್ತ ಅಧಿಕಾರಿಗಳು ನನ್ನ ಮೇಲೆ ದಾಳಿ ಮಾಡಿದ್ದಾರೆ ಅಂತ. ನಾಗೇಶ್ ಅನ್ನೋರ್ಗೆ ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರಲ್ಲ ಚೇತನ್ ಕುಮಾರ್, ಹಾಗಾಗಿ ನಿಮಗೆ ಲೋಕಾಯುಕ್ತ ಬಲೆ ಬೀಸಿದೆ ಅಷ್ಟೆ. ಕೆಸರುಮುಡು ಗ್ರಾಮದ ಬಳಿ ಇರುವಂತಹ ಏನು ಈ ಮೂರು ದಿನಗಳ ಕಾಲ ಕಾರನ್ನ ಬಿಟ್ಟು ಹೋಗಿದ್ರು ನಾಗೇಶ್, ಹಾಗಾಗಿ ಕಾರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನೇನು ಗ್ರಾಮಾಂತರ ಠಾಣೆಯ ವಶಕ್ಕೆ ಪಡ್ಕೊಂಡ್ಮೇಲೆ ಅಲ್ಲಿ ಬಂದು ಅವರು ಅದನ್ನು ಇಸ್ಕೊಂಡು ಹೋಗಲೇಬೇಕು ಕಾರನ್ನ. ಸೊ ನಾಗೇಶ್ ಅವರು ಎಂದಿನಂತೆ ಬಂದು ಈ ಥರ ಆಗಿತ್ತು ಅಂತ ಏನೋ ಹೇಳಿ ಇಸ್ಕೊಂಡು ಹೋಗಿ ಬಂದಿರ್ತಾರೆ. ಆದರೆ ಕಾರನ್ನ ವಶಕ್ಕೆ ಪಡೆದುಕೊಂಡಂತಹ ಈ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದಂತಹ ಚೇತನ್ ಕುಮಾರ್ ಅವರು, ನಿಂಗೆ ಕಾರ್ ಬಿಡಿಸ್ಬೇಕಾ, ಹಂಗಾರೆ ಒಂದು ಲಕ್ಷ ಕೊಟ್ಟೋಗು, ಕಾನೂನು ಪ್ರಕಾರವಾಗಿ ಏನಿದೆಯೋ ಅದನ್ನು ನೀವು ಮಾಡಿದಿದ್ರೆ ಜನ ಮೆಚ್ಚುತ್ತಾ ಇದ್ರು, ಅಲ್ಲಿನ ಡಿಪಾರ್ಟ್ಮೆಂಟ್ ಅವರು ಮೆಚ್ಚುತ್ತಾ ಇದ್ರು. ಆದರೆ ಏನು ಮೂರು ದಿನಗಳ ಹಿಂದೆ ನಿಲ್ಲಿಸಿದಂಥ ಕಾರ್ನ ನೀವು ವಶ I mean ಎತ್ತಾಕೊಂಬಂದು ಇಲ್ಲಿ ಸ್ಟೇಷನ್ ಹತ್ರ ಬಿಟ್ಟ ಮೇಲೆ ತದನಂತರ ಈ ಒಂದು ಲಕ್ಷಕ್ಕೆ ಅದನ್ನು ಬಿಡಿಸ್ಕೊಳ್ಳೋವಾಗ ಒಂದು ಲಕ್ಷಕ್ಕೆ ನೀವು ಬೇಡಿಕೆ ಇಟ್ಟಿದ್ದೀರಾ ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ? ಹಣ ಕೊಡ್ದಿದ್ರೆ ಅದರಲ್ಲೂ ಬೆದರಿಕೆ, ಹಣ ಕೊಡ್ದಿದ್ರೆ ಗಾಂಜಾ ಕೇಸ್ನಲ್ಲಿ ಬುಕ್ ಮಾಡ್ತೀನಿ ಅಂತ. ಈ ಬಗ್ಗೆ ಲೋಕಾಯುಕ್ತಕ್ಕೆ ಸಂಕ್ಷಿಪ್ತವಾಗಿ ತನಿಖೆಯನ್ನ ನೀ- ತ- ತನಿಖೆ ಮಾಡಿ ಅಂತ ಹೇಳಿ ಪೊಲೀಸರಿಗೆ ದೂರು ನೀಡಿದ್ದಾರೆ ನಾಗೇಶ್. ಈ ಹಿನ್ನೆಲೆಯಲ್ಲಿ ಪಿಎಸ್ಐ ಚೇತನ್ ಕುಮಾರ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಲೋಕಾಯುಕ್ತ ಪೊಲೀಸರು. ಇನ್ನೇನು ತನಿಖೆಯನ್ನ ನಡೆಸಿ ಸತ್ಯಾಸತ್ಯತೆಯನ್ನು ತಿಳಿಸಲಾಗುತ್ತೆ.